ಸಕ್ಷಮ ಉತ್ತರ ಕರ್ನಾಟಕ ಪ್ರಾಂತ ವತಿಯಿಂದ ಸಕ್ಷಮ ಉತ್ತರ ಕರ್ನಾಟಕ ಪ್ರಾಂತ ಅಧಿವೇಶನವನ್ನು ನಗರದ ಹೊಸೂರಿನ ಕನ್ನಡ ವೈಶ್ಯ ಸಮಾಜದ ಸಭಾಂಗಣದಲ್ಲಿ ಫೆಬ್ರವರಿ ನಾಲ್ಕರಂದು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಕ್ಷಮ ಉತ್ತರ ಕರ್ನಾಟಕ ಕಾರ್ಯದರ್ಶಿ ಡಾಕ್ಟರ್ ಸುಭಾಷ್ ಬಬ್ರುವಾಡ ಹೇಳಿದರು. ನಗರದಲ್ಲಿ ಶುಕ್ರವಾರ ಸುದ್ದಿಗಾರರ ಜೊತೆಗೆ ಮಾತನಾಡಿದ ಅವರು, ಅಂದಿನ ಕಾರ್ಯಕ್ರಮದ ಉದ್ಘಾಟನೆಯನ್ನು ವಿಧಾನಪರಿಷತ್ತಿನ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ಎನ್. ರವಿಕುಮಾರ್, ಅಧ್ಯಕ್ಷತೆಯನ್ನು ಸಕ್ಷಮ್ ಉತ್ತರ ಕರ್ನಾಟಕ ಪ್ರಾಂತ ಅಧ್ಯಕ್ಷರಾದ C A S B Shetty ವಹಿಸಲಿದ್ದಾರೆ ಎಂದರು.
ಆ, ನಮಸ್ಕಾರ. ನಾನು ಡಾಕ್ಟರ್ ಸುಭಾಷ್ ಬಬ್ರುವಾಡ ಅಂತೇಳಿ, ಉತ್ತರ ಕರ್ನಾಟಕ ಆ, ಪ್ರಾಂತ ಸಕ್ಷಮದ ಕಾರ್ಯದರ್ಶಿ. ಸಕ್ಷಮ ಅನ್ನೋದೊಂದು ಆ, ಭಾರತೀಯ ಆಲ್ ಇಂಡಿಯಾ ಲೆವೆಲ್ ಸಂಸ್ಥೆ. ಇದು ಆ, ದಿವ್ಯಾಂಗರಿಗೆ ಮುಡುಪಾಗಿರುವಂಥ ಒಂದು ಸಂಸ್ಥೆ. ಈ ಉತ್ತರ ಕರ್ನಾಟಕದ ಹದಿನೈದು ಜಿಲ್ಲೆಗಳಿಂದ ಇದೇ ಬರುವ ರವಿವಾರದ ನಾಲ್ಕನೇ ತಾರೀಕು ಫೆಬ್ರವರಿಯಂದು ಹೊಳ್- ಒಬ್ಬ- ಹೊಸೂರಿನ ಹುಬ್ಬಳ್ಳಿಯ ಆ, ಕನ್ನಡ ವೈಶ್ಯ ಸಮಾಜದಲ್ಲಿ ಒಂದು ಸಮಾವೇಶ ಇದೆ. ಅದಕ್ಕೆ ಸುಮಾರು ಐದುನೂರು ಜನ ದಿವ್ಯಾಂಗಗಳು, ಪಾಲಕರು ಮತ್ತು ಶಿಕ್ಷಕರು, ಏನು ದಿವ್ಯಾಂಗರಿಗೆ ಸೇವೆ ಸಲ್ಲಿಸ್ತಾರೆ ಅಂಥ ಶಿಕ್ಷಕರು ಬರ್ತಾರೆ. ಈ ಸಮಾವೇಶದಲ್ಲಿ ನಾವು ದಿವ್ಯಾಂಗರಿಗೆ ಎದುರಾಗಿರುವಂಥ ಸವಾಲುಗಳು, ಅದಕ್ಕೆ ಅವ್ರಿಗೆ ಬೇಕಾಗುವಂಥ ಸವಲತ್ತುಗಳು ಏನೇನು ಬೇಕು ಅದನ್ನೇ, ಸರ್ಕಾರದಿಂದ ಯಾವ ರೀತಿ ಸೌಲಭ್ಯಗಳು ದೊರೆಯಬೇಕು ಅದ್ರ ಬಗ್ಗೆ ಮತ್ತು ದಿವ್ಯಾಂಗರು ಮುಂದೆ ಕಲೀಲಿಕ್ಕೆ ಬೇಕಾಗುವಂಥ ಅನುಕೂಲತೆಗಳು ಏನಿದೆ ಅದ್ರ ಬಗ್ಗೆ ನಾಲ್ಕು ಜನ ಉಪನ್ಯಾಸಕರು ಉಪ ಉಪನ್ಯಾಸ ನೀಡಲಿದ್ದಾರೆ. ಅದಕ್ಕೆ ನಾನು ಆ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಸಭೆಯ ಎಲ್ಲ ನಾಗರಿಕರು ಅಥವಾ ದಿವ್ಯಾಂಗರು ಯಾರಿದ್ದಾರೆ ಈ ಸಮಾವೇಶದಲ್ಲಿ ಪಾಲ್ಗೊಂಡು ಆ, ತಮಗಿರುವಂಥ ಅನುಕೂಲತೆಗಳು ಮತ್ತು ಸರ್ಕಾರದಿಂದ ಸೇವಾ ಸಿಗುವಂಥ ಸೇವಾ ಸೌಲಭ್ಯಗಳನ್ನು ಪಡೆದುಕೊಂಡ್ಕೊಂಡು ದಿವ್ಯಾಂಗರು ನಾರ್ಮಲ್ ವ್ಯಕ್ತಿಯಂತೆ ಮುಖ್ಯ ವಾಹಿನಿಯಲ್ಲಿ ಬರಬೇಕು, ಅವರಿಗೆ ಸಬಲ ಮಾಡಬೇಕು. ನಾವು ಅವರು ನಮ್ಮಂತೆ ಒಂದು ಆ, ಪ್ರಜೆಗಳಂತೆ ತಿಳ್ಕೊಂಡ್ಕೊಂಡು ಅವ್ರನ್ನ ಅನುಕಂಪದಿಂದ ನೋಡಬಾರ್ದು, ಅವ್ರು ನಮ್ಮ ಜೊತೆಗಿರುವಂತೆ ನೋಡ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ. ಈ ದಿಶೆಯಲ್ಲಿ ಈ ಸಮಾವೇಶ ಬಹಳ ಒಳ್ಳೆಯ ಕೆಲಸ ಮಾಡ್ತಾ ಇದೆ.
ಯಾರು ಉದ್ಘಾಟನೆ ಮಾಡ್ತಾರೆ? ಯಾರು ಉದ್ಘಾಟನೆ ಯಾರು ಮಾಡ್ತಾರೆ? ಅತಿಥಿಗಳು ಯಾರು ಬರ್ತಾರೆ?
ಉದ್ಘಾಟನೆ ಬೆಳಿಗ್ಗೆ ಒಂಬತ್ತುವರೆಗೆ ಆ, ರವಿಕುಮಾರ್ ಅಂತೇಳಿ ಎಮ್ ಎಲ್ ಸಿ ಅವರು ಬರ್ತಾ ಇದ್ದಾರೆ. ಅದಕ್ಕೆ ಡಾಕ್ಟರ್ ಗೋವಿಂದರಾಜ್ ಅಂತ ಕೊಂಡಾಡಿ, ಸಕ್ಷಮದ ರಾಷ್ಟ್ರೀಯ ಅಧ್ಯಕ್ಷರು. ಮತ್ತು ಆ, ಸಂಜೆಗೆ ಕನ್ಕ್ಲೂಡಿಂಗ್ ಫಂಕ್ಷನ್, ಅಂದರೆ ಮುಕ್ತಾಯ ಸಮಾರಂಭದಲ್ಲಿ ಆ, ನಮ್ಮ ಸೆಂಟ್ರಲ್ ಕ್ಷೇತ್ರದ ಎಮ್ ಎಲ್ ಎ ಆದಂಥ ಶ್ರೀ ಮಹೇಶ್ ತೆಂಗಿನಕಾಯಿ ಅವರು, ಆ, ಜಿತೇಂದ್ರ ಮಜೀತಿ ಅವರು, ಭುವನಗಿರಿ ಅವರು, ಆ, ಅಧ್ಯಕ್ಷರಾದಂಥ ಶ್ರೀ ಎಸ್ ವಿ ಶೆಟ್ಟಿ ಅವರು ಮತ್ತು ಇನ್ನಿತರ ಗಣ್ಯರು ಉಪಸ್ಥಿತರಿರ್ತಾರೆ.
Yes, thank you.